ನಿಮ್ಮ ಅಭಿಪ್ರಾಯ ಏನು ಸರ್?
ನಿಮ್ಮ ಅಭಿಪ್ರಾಯ ಸರ್, ಯಾಕಂದ್ರೆ ತಮ್ಮ ಸಮುದಾಯವಾರು ಬಂದಾಗ ತಮ್ಮ ಹೆಸರು
ಯಾಕಂದ್ರೆ ನೀವು ಕೂಡ ಡಿ ಸಿ ಎಂ ಆಗ್ಬೇಕು ಅನ್ನೋಂತ ಒತ್ತಾಯಗಳು
ಆ ಸಬ್ಜೆಕ್ಟ್
ಇದೆ.
ನಿಮ್ ಬೆಂಬಲಿಗರಿಂದ.
ಬಿಟ್ಟು ಬೇರೆ ಏನಾರ ಕೇಳ್ರಿ.
ಇವತ್ತು ಸರ್ ತುರ್ತು ಪರಿಸ್ಥಿತಿ ಐವತ್ತನೇ ವರ್ಷ ಐವತ್ತು ವರ್ಷಕ್ಕೆ ಶುರು ಆಗ್ತಾ ಇದೆ. ಬಿಜೆಪಿ ಅವರು Rahul Gandhi ಮತ್ತೆ Sonia Gandhi ಅವರು ಕ್ಷಮೆ ಕೇಳಬೇಕು, ದೇಶದ ಜನರ ಕ್ಷಮೆ ಕೇಳಬೇಕು ಅಂತ ಹೇಳಿ.
ನೋಡಿ, ಈ ದ್ವೇ ಈ ದೇಶದಲ್ಲಿ ಜ್ವಲಂತ ಸಮಸ್ಯೆಗಳು ಇದ್ದಾವೆ. ಜನರಿಗೆ ಪರಿಹಾರ ಸಿಗಬೇಕು ಆ ಸಮಸ್ಯೆಗಳಿಗೆ. ಬಡತನ ಇನ್ನೂ ಕೂಡ ಹೆಚ್ಚು ಸಂಖ್ಯೆಯಲ್ಲಿ ಭಾರತದಲ್ಲಿದೆ. ಅಭಿವೃದ್ಧಿ ಆಗಬೇಕು, ಉದ್ಯೋಗ ಸಿಗಬೇಕು, ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯ ಕಟ್ಕೊಳ್ಳೋದಕ್ಕೆ ಈಗೇನು ನೀಟ್ನಂಥ ಸಂಸ್ಥೆಗಳ ಮಾಡಿ ಆ ಸಂಸ್ಥೆಗಳು ಸರಿಯಾಗಿ ಕೆಲಸ ಮಾಡದೇ ಇರತಕ್ಕಂಥದ್ದು, ಮಕ್ಕಳ ಭವಿಷ್ಯ ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಇಡೀ ದೇಶದಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಇವುಗಳನ್ನೆಲ್ಲ ಬಿಟ್ಟು ನಲವತ್ತೊಂಬತ್ತು ವರ್ಷದ ಹಿಂದೆ ತುರ್ತು ಪರಿಸ್ಥಿತಿ ಏನು ಮಾಡಿದ್ರು ಅಂತ ಹೇಳಿ ಇವತ್ತು ಅವ್ರು ಮಾತನಾಡೋದಕ್ಕೆ ಹೊರಟಿದ್ದಾರೆ ಅಂದರೆ ಇವರಿಗೆ
ಶೇಖ್ ಖಲೀದ್ ಬಯೋಫ್ಲಾಕ್ನಲ್ಲಿ ಮೀನು ಸಾಕಿ ಏಳು ತಿಂಗಳಲ್ಲಿ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈ ದೇಶದ ಭವಿಷ್ಯದ ಬಗ್ಗೆ ಆಗಲಿ, ಅಭಿವೃದ್ಧಿ ಬಗ್ಗೆ ಆಗಲಿ, ಅಥವಾ ಜನರ ಬಗ್ಗೆ ಆಗಲಿ ಯಾವುದೇ ಕಾಳಜಿ ಇಲ್ಲ ಅನ್ನೋದನ್ನು ತೋರಿಸುತ್ತೆ. ಹಾಗಾದರೆ ನಾವು ಬ್ರಿಟಿಷ್ನವ್ರನ್ನೂ ಕ್ಷಮೆ ಕೇಳಬೇಕಲ್ಲ. ಇನ್ನೂರು ವರ್ಷ ಇಲ್ಲಿ ನಮ್ಮನ್ನು ಆಳಿ ಹೋಗಿದ್ದಾರೆ, ಅವರಿಗೂ ಕ್ಷಮೆ ಕೇಳಬೇಕಲ್ಲ ನಾವು. ನೀವಿಲ್ಲಿ ಬಂದು ಇಲ್ಲಿ ಆಡಳಿತ ಮಾಡಿದ್ರಿ, ಅದಕ್ಕಾಗಿ ನೀವು ಕ್ಷಮೆ ಎಲ್ಲ ನಮ್ಮ ಸಂಪತ್ತನ್ನೆಲ್ಲ ತಗೊಂಡೋಗ್ಬಿಟ್ಟಿದ್ದೀರಿ, ಅದಕ್ಕಾಗಿ ನೀವು ಕ್ಷಮೆ ಕೇಳಿ ಅಂತೇಳಿ ಹಿಂದೆ ಎಲ್ಲೋ ಒಂದು ಕಡೆ ಆರ್ಟಿಕಲ್ ನೋಡಿದೆ ನಾನು. ಆ ರೀತಿ ಹಿಂದೆ ಆಗಿರೋದಕ್ಕೆಲ್ಲ ಹಾಗಾದರೆ ಇವ್ರು ಮಾಡಿರೋದಕ್ಕೆ ನಾವು ಎಷ್ಟು ಕೇಳಬೇಕು, ಕ್ಷಮೆ ಕೇಳಿ ಅಂತೇಳಿ ಹೇಳಬೇಕು. ಗೋಧ್ರಾದಲ್ಲಿ ಮೂರು ಸಾವಿರ ಜನರ ಹತ್ಯೆ ಆಯಿತು, ಯಾರಾದರೂ ಕ್ಷಮೆ ಕೇಳಿದಾರಾ? ಸುಮ್ಮನೆ ಇದೆಲ್ಲ ಮಾತಾಡೋದು ಸರಿ ಕಾಣಿಸೋದಿಲ್ಲ. ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತು ಕೇಂದ್ರ ಸರ್ಕಾರ ಮತ್ತೊಂದು ಬಾರಿ ಅಧಿಕಾರಕ್ಕೆ ಬಂದಿದೆ, ಆ ಕೆಲಸ ಮಾಡಲಿ.